Welcome to my channel Vihaan Raj vlogs. ಇವತ್ತಿನ ರೆಸಿಪಿ ಸುವರ್ಣ ಗೆಡ್ಡೆಯಿಂದ ಮಾಡ್ತಾಯಿದ್ದೀನಿ. ಸೊ ಸುವರ್ಣ ಗೆಡ್ಡೆನ ಚೆನ್ನಂಗಿ ಗೆಡ್ಡೆ ಅಂತಲೂ ಕರೆಯೋದುಂಟು. ಸೊ ಮೊದಲು ಇದನ್ನು ಹೇಗೆ ಕ್ಲೀನ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಅದರ ಮೇಲಿರ್ತಕ್ಕಂಥ ಮಣ್ಣಿನ ಭಾಗ ಏನಿರುತ್ತೆ, ಮಣ್ಣನ್ನೆಲ್ಲ ನೀಟಾಗಿ ತೊಳೆದು ನಿಮ್ಮ ಎರಡೂ ಕೈಗಳಿಗೆ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡಬೇಕು. ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿ ಮೇಲ್ಗಡೆ ಇರತಕ್ಕಂಥ ಸಿಪ್ಪೆನ ನೀಟಾಗಿ ಪೀಲ್ ಮಾಡಿ ಅದನ್ನು ನೋಡಿ ನಾನು ಕಟ್ ಮಾಡಿದ್ದೀನಲ್ಲ, ಆ ರೀತಿ ಕಟ್ ಮಾಡ್ಕೋಬೇಕು. ಏನಕ್ಕೆ ಕೊಬ್ಬರಿ ಎಣ್ಣೆ ಹಚ್ಕೋಬೇಕು ಅಂತಂದರೆ, ಆ ಕೊಬ್ಬರಿ ಎಣ್ಣೆ ಹಚ್ಚಲಿಲ್ಲ ಅಂತ ಅಂದರೆ ಸ್ವಲ್ಪ ಕೈ ನವೆ ಬರೋವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆನ ಹಚ್ಚಿ ಇದನ್ನು ನೀಟಾಗಿ ತೊಳೆದು ಹೀಗೆ ನಾನು ಹೇಗೆ ಕಟ್ ಮಾಡಿದ್ದೀನಿ ಆ ಥರ ಕಟ್ ಮಾಡ್ಕೋಬೇಕು. ಆಮೇಲೆ ನೀರಿನಲ್ಲಿ ಅದನ್ನು ಬೇಯಿಸಬೇಕು. ಬೇಯಿಸಬೇಕಾದ್ರೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ನಾವು ಫ್ರೈ ಮಾಡೋದಕ್ಕಿಂತ ಮುಂಚೆ ಇದನ್ನು 95% ಬೇಯಿಸಿರಬೇಕು. ಅಂದರೆ ತುಂಬ ಬೇಯಿಸೋಕ್ಕೆ ಹೋಗಬಾರ್ದು, 95% ಬೇಯಿಸಬೇಕು. ಮತ್ತು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು 15ರಿಂದ 20 ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು ಇಂಚಷ್ಟು ಶುಂಠಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಸಣ್ಣ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಒಂದು ಹಾಫ್ ಸ್ಪೂನಷ್ಟು ಜೀರಿಗೆನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಅರಿಶಿಣನ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ತುಂಬ ನೈಸ್ ಪೇಸ್ಟ್ ಆಗಬೇಕು. ಇದನ್ನು ನೋಡಿ, ಈ ಥರ ನೈಸ್ ಪೇಸ್ಟ್ ಮಾಡಬೇಕು. ನೈಸ್ ಪೇಸ್ಟ್ ಮಾಡಿದ್ಮೇಲೆ ಈಗ ನೋಡಿ, ನಾ ಈಗ ಬೇಯಿಸಿದ್ದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಂಪ್ಲೀಟಾಗಿ ಬೇಯಬೇಕು. ಒಂದು 95% ಅಷ್ಟು ಆ ಸುವರ್ಣಗೆಡ್ಡೆ ನೀರಿನಲ್ಲಿ ಬೇಯಬೇಕು. ಯಾಕಂದರೆ ನಾವು ಫ್ರೈ ಮಾಡಿದಾಗ ಕಂಪ್ಲೀಟಾಗಿ ಬೇಯೋದಿಲ್ಲ. ಹಾಗಾಗಿ ಮೊದಲು ಈ ಥರ ಬೇಯಿಸ್ಕೋಬೇಕು. ನಂತರ ರೆಡಿ ಮಾಡಿರೋ ಪೇಸ್ಟನ್ನ ನಾವು ಬೇಯಿಸಿರ್ತಕ್ಕಂಥ ಸುವರ್ಣಗೆಡ್ಡೆ ಏನಿರುತ್ತೆ ಅದಕ್ಕೆ ನೀಟಾಗಿ ಅಪ್ಲೈ ಮಾಡಬೇಕು. ನೋಡಿ, ಈಗ ತೊಗೊಂಡು ಒಂದು ಸ್ವಲ್ಪ ಖಾರ ತೊಗೊಂಡು ನೋಡಿ ಅದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ನೀಟಾಗಿ ಆ ಥರ ಎಲ್ಲ ಹಚ್ಚಿ ನಾನು ಎಲ್ಲ ಸುವರ್ಣಗೆಡ್ಡೆ ಪೀಸಸ್ಗಳನ್ನು ಇದೇ ಥರ ಹಚ್ಚಿ ಇಟ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ಕೋಟ್ ಮಾಡಿ ನೀಟಾಗಿ ಇಡಬೇಕು. ಓಕೆ, ಇದರಿಂದ ತುಂಬ ತುಂಬಾ ಯೂಸ್ ಇದೆ. ಈ ತರಕಾರಿಯನ್ನು ಜಾಸ್ತಿ ಯಾರೂ ಬಳಸೋದಿಲ್ಲ. ದಯವಿಟ್ಟು ಈ ತರಕಾರಿನ 2 ತಿಂಗಳಿಗೊಂದು ಸರಿ ಆದರೂ ಅಥವಾ 3 ತಿಂಗಳಿಗೊಂದು ಸರಿ ಆದರೂ ಇದನ್ನು ಬಳಸಬೇಕು. ಯಾಕಂದರೆ ಇದರಲ್ಲಿ ತುಂಬ ಒಳ್ಳೆಯ ಗುಣಗಳಿದೆ. ಒಂದು, ಇದು ಬ್ಯಾಡ್ ಕೊಲೆಸ್ಟ್ರಾಲ್ಗಳನ್ನ ಕಂಟ್ರೋಲ್ ಮಾಡುತ್ತೆ. ಮತ್ತು ಇದು ದೇಹದಲ್ಲಿ ಸೇರ್ತಕ್ಕಂಥ ವಿಷಕಾರಿ ಅಂಶಗಳೇನಿರುತ್ತೆ ಅದನ್ನು ಹೊರಗಾಕತ್ತೆ. ಮತ್ತು ಇದು ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ. ಸೊ ಹಾಗೆ ಇದನ್ನು ಹೇಳ್ತಾ ಹೋದರೆ ತುಂಬಾ. ನೋಡಿ, ನೆಕ್ಸ್ಟ್ ತವಾ ಇಟ್ಟಿದ್ದೀನಿ. ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪೂರ್ತಿ ಸ್ಪ್ರೆಡ್ ಮಾಡಿದ್ದೀನಿ. ಒಂದೊಂದೇ ಸ್ಲೈಸ್ಗಳೇನಿದೆ ಅದನ್ನು ನಾನು ತವಾ ಮೇಲೆ ಹಾಕಿ ಎರಡೂ ಬದಿಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡಬೇಕು. ಯಾಕೆಂದರೆ ಮಸಾಲೆ ಎಲ್ಲ ನೀಟಾಗಿ ಚೆನ್ನಾಗಿ ಕೋಟ್ ಆಗಿರುತ್ತೆ. ನೀಟಾಗಿ ಕೋಟ್ ಆಗಬೇಕಂದ್ರೆ ಮೀಡಿಯಮ್ ಫ್ಲೇಮ್ನಲ್ಲೇ ಅದನ್ನು ಬೇಯಿಸಬೇಕು. ನೋಡಿ, ಈ ಥರ ಎರಡೂ ಬದಿಯಲ್ಲಿ ಫ್ರೈ ಆಗಬೇಕು. ನೋಡಿ, ಕಂಪ್ಲೀಟಾಗಿ ನಾನು ಎರಡೂ ಬದಿಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಸರಿ ಈ ಥರ ಮಾಡಿ ತಿಂದು ನೋಡಿ, ಪದೇ ಪದೇ ನೀವು ಇದನ್ನು ಯೂಸ್ ಮಾಡ್ತೀರಾ. ಆಮೇಲೆ ಇನ್ನೊಂದು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ತರಕಾರಿಯನ್ನು ನಿಯಮಿತವಾಗಿಯೇ ಬಳಸಬೇಕು. ತೀರಾ ಇದನ್ನು ತಿನ್ನಲೂಬಾರ್ದು, ತುಂಬ ಒಳ್ಳೆಯದು ಅಂತ ಆರೋಗ್ಯಕ್ಕೆ ತಿನ್ನೋಕ್ಕೆ ಹೋಗಬಾರ್ದು. ಅತಿ ಆದರೆ ಅಮೃತನ ವಿಷ ಆಗುತ್ತೆ ಅಂತಾರಲ್ಲ, ಆ ಥರ. ಸೊ ಇದನ್ನು ಮಿತವಾಗಿಯೇ ಬಳಸಬೇಕು. ಇದು ತುಂಬ ಉಷ್ಣತೆ ಹೊಂದಿರುವಂಥ ತರಕಾರಿಯಾಗಿದೆ. ಹಾಗಾಗಿ ಇದನ್ನು ತುಂಬ ನಿಯಮಿತವಾಗಿ ಬಳಸಿ. 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ತಿಂದರೂ ಸಾಕು. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಆಮೇಲೆ ಇದನ್ನು ಆಯುರ್ವೇದದಲ್ಲೂ ತುಂಬ ಯೂಸ್ ಮಾಡ್ತಾರೆ ಔಷಧಿಗಳಿಗೆ.
ಮತ್ತು ಈ ತರಕಾರಿಯಲ್ಲಿ ಉಷ್ಣತೆ ಅಂಶ ಜಾಸ್ತಿ ಇರೋದ್ರಿಂದ ಬಸ್ರಿಯರು ಮತ್ತು ಬಾಣಂತಿಯರು ಇದನ್ನು ಸೇವಿಸೋದು ಅಷ್ಟು ಉತ್ತಮ ಅಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಇದನ್ನು ದಯವಿಟ್ಟು ಸೇವಿಸಬೇಡಿ.
ಸೊ ಹಾಗಾಗಿ ಇದು ತುಂಬಾ ಒಳ್ಳೆಯ ಒಂದು ರೆಸಿಪಿ. ಸೊ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾವ ಫಿಶ್ ಫ್ರೈಗೂ ಇದು ಕಮ್ಮಿ ಇಲ್ಲ ಅಂತ ಅನಿಸುತ್ತೆ. ಸೊ ದಯವಿಟ್ಟು ಈ ರೆಸಿಪಿಯನ್ನು ಒಂದು ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದ ಇದು ತುಂಬಾ ಒಳ್ಳೆಯದು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.